ಲೋಕಸಭಾ ಚುನಾವಣೆಗೆ ಇನ್ನೇನು ದಿನಗಣನೆ ಶುರುವಾಗಿದ್ದು, ಈ ಮಧ್ಯೆ ರಾಜಕೀಯ ಪ್ರಹಸನಗಳು ಕೂಡ ಜೋರಾಗಿ ನಡೆದಿವೆ. ಅದಕ್ಕೆ ತಾಜಾ ಉದಾಹರಣೆ ಎನ್ನುವಂತೆ ಇಂದು ವಿಧಾನ ಪರಿಷತ್ ಸದಸ್ಯ ಮರಿತಿಬ್ಬೇಗೌಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಮೂಲಕ ಜೆಡಿಎಸ್ಗೆ ಶಾಕ್ ನೀಡಿದ್ದಾರೆ. ಇತ್ತ ಎರಡ್ಮೂರು ದಿನಗಳಲ್ಲಿ ಮತ್ತೊಬ್ಬ ಸದಸ್ಯ ರಾಜೀನಾಮೆ ನೀಡಲಿದ್ದಾರೆಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಕೂಡ ಮತ್ತೊಂದು ಅಚ್ಚರಿಯ ಹೇಳಿಕೆ ನೀಡಿದ್ದಾರೆ. ಹೌದು, ಹುಬ್ಬಳ್ಳಿ ನಗರದಲ್ಲಿಂದು ಮರಿತಿಬ್ಬೇಗೌಡ ಅವರ ರಾಜೀನಾಮೆ ಸ್ವೀಕರಿಸಿ ಮಾಧ್ಯಮದ ಜತೆಗೆ ಮಾತನಾಡಿದ ಬಸವರಾಜ ಹೊರಟ್ಟಿಯವರು, ನಾನು ಸಭಾಪತಿಯಾಗಿ ಅಧಿಕಾರದಲ್ಲಿರುವಾಗಲೇ ಬರೋಬ್ಬರಿ 11 ಜನ ವಿಧಾನ ಪರಿಷತ್ ಸದಸ್ಯರ ರಾಜೀನಾಮೆ ಪಡೆದಿದ್ದೇನೆ. ನಾನು ಸಭಾಪತಿಯಾಗಿ ಅಧಿಕಾರದಲ್ಲಿರುವಾಗಲೇ ಬರೋಬ್ಬರಿ 11 ಜನ ವಿಧಾನ ಪರಿಷತ್ ಸದಸ್ಯರು ರಾಜೀನಾಮೆ ನೀಡಿದ್ದಾರೆ. ಇದು ಕರ್ನಾಟಕ ಇತಿಹಾಸದಲ್ಲಿಯೇ ದಾಖಲೆಯಾಗಿದೆ. ಜತೆಗೆ ಇನ್ನೆರಡು ಮೂರು ದಿನಗಳಲ್ಲಿ ಮತ್ತೊಬ್ಬ ಸದಸ್ಯ ಕೂಡ ರಾಜೀನಾಮೆ ನೀಡಲಿದ್ದಾನೆಂದು ಅಚ್ಚರಿಯ ಹೇಳಿಕೆ ನೀಡುವುದರೊಂದಿಗೆ ಸಾಕಷ್ಟು ಕುತೂಹಲವನ್ನು ಸಹ ಹುಟ್ಟು ಹಾಕಿದ್ದಾರೆ.
ಕರ್ನಾಟಕದ ಇತಿಹಾಸದಲ್ಲಿ ವಿಧಾನ ಪರಿಷತ್ ಹುಟ್ಟಿದಾಗಿಂದ 8 ಸರಿ ಯಾರು ಆರಿಸಿಲ್ಲ ಅದನ್ನ ರೆಕಾರ್ಡ್ ಆದ ನಂದು. ಆಮೇಲೆ ಹೈಯೆಸ್ಟ್ ರಾಜೀನಾಮೆ 11 ಜನ ರಾಜೀನಾಮೆ ನನ್ನ ಕಾಲಕ್ಕೆ ಕೊಟ್ಟಾರೆ. ಕರ್ನಾಟಕದ ವಿಧಾನ ಪರಿಷತ್ ಇತಿಹಾಸದಲ್ಲಿ 11 ಜನ ರಾಜೀನಾಮೆ ಇಷ್ಟು ಕೊಟ್ಟಿರಲಿಲ್ಲ 2 ವರ್ಷದಾಗ. ಅದು ಒಂದು ನಿಮಗೆ ರೆಕಾರ್ಡ್ ಅಂತ. ಅಂದ್ರೆ ಈ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಕಾರಣ ಅವ್ರಿಗೆ ಕೊಟ್ಟು ನಾವು ರಾಜೀನಾಮೆ ಕೊಡಬೇಕಾದ್ರೆ ಸ್ವತಃ ಬಂದು ಕೊಡಬೇಕು, ಅವರು ಸ್ವತಃ ಬಂದು ಕೊಡಬೇಕು. ಕೊಟ್ಟಾಗ ಮಾತ್ರ ಅದನ್ನು ನಾವು ಅಂಗೀಕಾರ ಮಾಡಾಕತ್ತಿ. ಬೈ ಚಾನ್ಸ್ ಮೇಲೆ ಕಳಿಸಿದ್ರೆ ನಾವು ಮತ್ತೆ ಕನ್ಫರ್ಮ್ ಮಾಡ್ಕೊಂಡು ವಿಡಿಯೋ ಕಾಲ್ ಮಾಡಿ ಅವ್ರು ಹೌದಲ್ಲ ಅಂತ ತಿಳ್ಕೊಂಡೆಲ್ಲ ಮಾಡ್ಬೇಕಾಗತ್ತೆ. ನಿನ್ನೆ ಫೋನ್ ಮಾಡಿದವ್ರು ನನಗೆ, ನಾವು ಹುಬ್ಳ್ಯಾಗ ಇರ್ತೀನಿ ಬರ್ರಿ ರಾಜೀನಾಮೆ ಕೊಡ್ತೀನಿ. ನಾವು ಇಷ್ಟ ಕೇಳಿದವ್ರನ್ನೇ ಸ್ವಂತದಿಂದ ಕೊಟ್ಟಿರೋ ಹೆದರಿಕೆ ಕೊಟ್ಟಿರೋ ಇಷ್ಟು ಕೇಳ್ತೀವಿ, ನಿಮ್ಮ ಹೆದರಿಕೆ ಏನಿ. ಉಗ್ರಪ್ಪ ಕಾಂಗ್ರೆಸ್, ಮಾಣೆ ಅವಾಗ ಕಾಂಗ್ರೆಸ್, 500 ಮಂಜುನಾಥ್ BJP ಅವಾಗ, CM Ibrahim JDS ಅವಾಗ, ಪುಟ್ಟಣ್ಣ ಅವಾಗ BJP, JDS ಬಿಟ್ಟು BJP ಬಂದಿದ್ದ, Baburao Chinchansur BJP, R Shankar BJP, Lakshman Savadi BJP, 500 Manjunath BJP, Jagadish Shettar ಆವಾಗ ಕಾಂಗ್ರೆಸ್ ನಮಗೆ ರಾಜೀನಾಮೆ ಕೊಟ್ಟಾರ, ಮರಿತಿಬ್ಬೇಗೌಡ JDS. ಈ ಕಡೆ ಕೊಟ್ಟು ನೀವನ್ನೆಲ್ಲ ಸಿಸ್ಟಮೆಟಿಕ್ಕಾಗಿ ಮಾಡಿಕೊಳ್ಳೆ ನಮ್ಮ ಆಫೀಸ್ನ ತರಿಸಿದ ನಾನು. ಹೌದು ಆಯ್ತು, ಈಗ ನಾ ಅಪ್ರೂವ್ ಮಾಡಿ ಫ್ಯಾಕ್ಸ್ ಮಾಡಿಬಿಟ್ಟೆ ನಾನು. ಈಗ ತೊಗೊಂಡಂತರ ಅಂಗೀಕರಿಸುತ್ತೆ ಅಂತಂದು ಅವ್ರನ್ನ ಜೆರಾಕ್ಸ್ ಕಾಪಿನ ಕೊಟ್ಟು ಇನ್ನೊಬ್ರು ಕೊಡ್ತಾರೆ ನಾಳೆ ನಾಡ್ದು, ಇನ್ನೊಬ್ರು ಬರ್ತಾರೆ ನಾಳೆ ನಾಡ್ದು, ಸೀಕ್ರೆಟ್ ಅದು ಹೇಳಂಗಿಲ್ಲ.
ಒಟ್ನಲ್ಲಿ ಹೊರಟ್ಟಿಯವರ ಅಚ್ಚರಿಯ ಹೇಳಿಕೆ ಈಗ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಯನ್ನು ಹುಟ್ಟು ಹಾಕಿದ್ದು, ರಾಜೀನಾಮೆ ನೀಡಲಿರುವ ಮತ್ತೊಬ್ಬ ಸದಸ್ಯ ಯಾರು ಅನ್ನೋದು ಕೂಡ ಚರ್ಚೆಗೆ ಗ್ರಾಸವಾಗಿದೆ. 9 Live News, Hubballi.